ಅಮೆರಿಕಾಗೆ ಟಕ್ಕರ್ ಕೊಟ್ಟ ಡ್ರ್ಯಾಗನ್, chatgpt vs deepseek ಅನ್ನೋ ವಿಡಿಯೋಗಳನ್ನ ನೀವು ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬಲ್ಲಿ ಸಖತ್ ನೋಡ್ಬಿಟ್ಟಿದ್ದೀರ. ಪ್ರತಿಯೊಬ್ಬರೂ ಆ ದೇಶಕ್ಕೆ ಇಷ್ಟು ಲಾಸ್ ಆಯಿತು, ಈ ದೇಶಕ್ಕೆ ಇಷ್ಟು ಲಾಸ್ ಆಯಿತು, ಈ ಕಂಪ್ನಿಗೆ ಇಷ್ಟು ಲಾಸ್ ಆಯಿತು ಅಂತ ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ. ಆದರೆ ಯಾರೂ ಈ ಚಾಟ್ ಬಾಟ್ಗಳಿಂದ ಏನೇನು ಉಪಯೋಗ, ಚಾಟ್ ಜಿಪಿಟಿಲಾಗಲಿ ಡೀಪ್ ಸೀಕಲ್ಲಾಗಲಿ ಇವೆರಡರಿಂದನೂ ಏನೇನು ಉಪಯೋಗ ಅಂತ ಯಾರೂ ಹೇಳಿಲ್ಲ. ಅದನ್ನು ಕವರ್ ಮಾಡೋಕ್ಕೆ ನಾನು ಬಂದಿದ್ದೀನಿ. ಈ ಎರಡು ಚಾಟ್ ಬಾಟ್ಗಳಲ್ಲೂ ಎಷ್ಟೆಷ್ಟು ಉಪಯೋಗ ಇದೆ ಅಂತ ನಾನು ಹೇಳ್ತೀನಿ. ಯಾವ್ಯಾವನ್ನ ಎಲ್ಲೆಲ್ಲಿ ಹುಡುಕ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ಥರ ವಿಡಿಯೋ ಯೂಟ್ಯೂಬಲ್ಲಿ ಯಾರೂ ಮಾಡಿಲ್ಲ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ chatgpt vs deepseek ವಿಡಿಯೋನ ಶುರು ಮಾಡೋಣ. ನಿಮ್ಮ ಡೇ ಟು ಡೇ ಲೈಫಲ್ಲಿ ಈ ಚಾಟ್ ಬಾಟ್ಗಳು ಎಷ್ಟು ಉಪಯೋಗ ಆಗಿದೆ ಅಂತ ನನಗೆ ಗೊತ್ತು. ಯಾಕೆ ಅಂತಂದರೆ ನನ್ನ ಡೇ ಟು ಡೇ ಲೈಫಲ್ಲೂ ಈ ಚಾಟ್ ಬಾಟ್ಸ್ಗಳು ತುಂಬಾ ಹೆಲ್ಪ್ಫುಲ್ ಆಗಿದೆ. ನನ್ನ ಕೆಲಸದಲ್ಲಾಗಲಿ ಅಥವಾ ನನ್ನ ಯೂಟ್ಯೂಬ್ ಜರ್ನಿಲಿ ಆಗಲಿ ತುಂಬಾ ಹೆಲ್ಪ್ ಆಗಿದೆ. ನಿಮಗೆ ಯಾವ್ಯಾವ ಚಾಟ್ ಬಾಟ್ಗಳು ಏನೇನು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. deepseek ಬಂದು ನಿಮಗೆ ಲಾಂಗ್ ಫಾರ್ಮ್ಯಾಟ್ ಕಾಂಟೆಂಟು ಮತ್ತು ರೀಸನಿಂಗ್ ಆನ್ಸರ್ಸ್ಗಳಿಗೆ ಮತ್ತು ಮಲ್ಟಿ ಲ್ಯಾಂಗ್ವೇಜ್ ಅಂದರೆ ಎಷ್ಟೊಂದು ಲ್ಯಾಂಗ್ವೇಜ್ಗಳಲ್ಲಿ ನಿಮಗೆ ಪರ್ಫೆಕ್ಟಾಗಿ ಆನ್ಸರು ಈ deepseek ಕೊಡುತ್ತೆ. chatgpt ಬಂದು ಕೋಡಿಂಗ್ಗೆ, ಕಾಂಟೆಂಟ್ ಕ್ರಿಯೇಷನ್ಗೆ, ಸ್ಕ್ರಿಪ್ಟ್ ರೈಟಿಂಗ್ಗೆ ಹಾಗೂ ಕಾನ್ವರ್ಸೇಷನ್ಸ್ ಮಾಡ್ತೀವಿ ಗೊತ್ತಾ, ನಾವು ಹೇಗೆ ಫೋನಲ್ಲಿ ಮಾತಾಡ್ತೀವಿ ಅದಕ್ಕೆ ತುಂಬಾ ಉಪಯೋಗ ಆಗೋದು chatgpt. Performing ಕಂಪ್ಯಾರಿಸನಲ್ಲಿ 4 ಟೈಪ್ಸ್ ಇರುತ್ತೆ. 4 ಟೈಪ್ಸಲ್ಲಿ ಕಾನ್ವರ್ಸೇಷನ್ ಎಬಿಲಿಟಿಗಳಿರುತ್ತೆ, ಕೋಡಿಂಗ್ ಮತ್ತು ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ, ಮಲ್ಟಿಲಿಂಗ್ವಲ್ ಸಪೋರ್ಟ್ ಬರುತ್ತೆ ಮತ್ತು ಕ್ರಿಯೇಟಿವ್ ಮತ್ತು ಕಾಂಟೆಂಟ್ ರೈಟಿಂಗ್ ಸಪೋರ್ಟ್ ಇರುತ್ತೆ. ಕೀ ಪರ್ಫಾರ್ಮೆನ್ಸ್ಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಕಾನ್ವರ್ಸೇಷನ್ ಎಬಿಲಿಟಿ ಬಗ್ಗೆ ಮಾತಾಡೋಣ. deepseek ಬಂದು ತುಂಬಾ ಸ್ಟ್ರಕ್ಚರ್ ಮತ್ತು ರೀಸನಿಂಗ್, ನಿಮ್ಗೆ ಹೆಂಗೆ ಇಂಟೆಲೆಕ್ಚುಯಲ್ ಥಿಂಕಿಂಗ್ ಮಾಡ್ತಾ ಆ ಥರ ಆನ್ಸರ್ಸ್ಗಳನ್ನ ಕೊಡುತ್ತೆ. chatgpt ಬಂದು ಕಾನ್ವರ್ಸೇಷನ್ನು ಹಾಗೂ ಮತ್ತು ಕ್ಯಾಶುಯಲ್ ಆನ್ಸರ್ಸ್ಗಳನ್ನ chatgpt ಕೊಡುತ್ತೆ. ಎರಡನೇದಾಗಿ ಕೋಡಿಂಗ್ ಮತ್ತು ಟೆಕ್ನಿಕಲ್ ಸಪೋರ್ಟ್ ಬಗ್ಗೆ ಮಾತಾಡೋಣ. ಕೋಡಿಂಗಲ್ಲಿ deepseek ಬಂದು ಅಡ್ವಾನ್ಸ್ಡ್ ಕೋಡಿಂಗ್ಗಳೆಲ್ಲ deepseek ಕೊಡುತ್ತೆ. chatgpt ಬಂದು ಇದನ್ನು ಕೋಡಿಂಗ್ಗೆ ತುಂಬ ಚೆನ್ನಾಗಿದೆ, ಆದರೆ ಇದು ಕಾನ್ಸೆಪ್ಟ್ಸ್ಗಳನ್ನ ಅರ್ಥ ಮಾಡಿಸೋದ್ರಲ್ಲಿ chatgpt ತುಂಬಾ ಈಸಿಯಾಗಿದೆ. ಮತ್ತು ಲ್ಯಾಂಗ್ವೇಜ್ ಸಪೋರ್ಟ್ ಬಂದಾಗ deepseek ಬಂದು ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಆನ್ಸರ್ನ ಕೊಡೋ ಶಕ್ತಿ ಹೊಂದಿದೆ. ಆದರೆ chatgpt ಬಂದು ಮೋಸ್ಟ್ಲಿ ನಿಮಗೆ ಇಂಗ್ಲೀಷಲ್ಲಿ ಜಾಸ್ತಿ ಕೊಡುತ್ತೆ. ನೀವೆಲ್ಲ ಟ್ರೈ ಮಾಡ್ಬೋದು. ನೀವು ಕನ್ನಡದಲ್ಲಿ ಏನೋ ಟೈಪ್ ಮಾಡೋ ಕೊಡು ಅಂತ ಅಂದಾಗ ಶಬ್ದಗಳು ಅಷ್ಟೊಂದು ಕರೆಕ್ಟಾಗಿ ಬರೋಲ್ಲ. ಆದರೆ ಡೀಪ್ ಸೀಕಲ್ಲಿ ತುಂಬ ಕ್ಲಿಯರಾಗಿ ನಿಮಗೆ ಕನ್ನಡದಲ್ಲಿ, ಹಿಂದಿನಲ್ಲಿ, ಇಂಗ್ಲೀಷಲ್ಲಿ, ನಿಮ್ಗೆ ಯಾವುದೇ ಭಾಷೆಯಲ್ಲಾಗಲೂ ಆನ್ಸರ್ಸ್ಗಳನ್ನ ಕೊಡೋಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗಿ ವರ್ಕ್ ಆಗುತ್ತೆ. ಕಾಂಟೆಂಟ್ ಹಾಗೂ ಕ್ರಿಯೇಟಿವ್ ರೈಟಿಂಗ್ ಬಗ್ಗೆ ಇವಾಗ ಮಾತಾಡೋಣ. deepseek ಬಂದು ನಿಮಗೆ ತುಂಬಾ ರಿಸರ್ಚ್ ಮಾಡಿ ಒಂದು ಬ್ಯೂಟಿಫುಲ್ ಕಾಂಟೆಂಟ್ನ ನಿಮಗೆ deepseek ಕೊಡುತ್ತೆ. chatgpt ಬಂದು ಕ್ಯಾಶುಯಲ್ ಕಾಂಟೆಂಟ್ ರೈಟಿಂಗ್, ನಾವು ಹೇಗೆ ಕಾನ್ವರ್ಸೇಷನ್ ಮಾಡ್ತೀವೋ ಆ ರೀತಿಯಾದಂತಹ ಕಾಂಟೆಂಟ್ ಮತ್ತು ಸ್ಕ್ರಿಪ್ಟ್ ರೈಟಿಂಗ್ಗಳನ್ನ ನಿಮಗೆ chatgpt ಕೊಡುತ್ತೆ. deepseek ನಿಮಗೆ ಯಾವುದಕ್ಕೆ ಬೆಸ್ಟು ಅಂತ ನೀವು ನೋಡಿದ್ರೆ ಲಾಜಿಕಲ್ ಮತ್ತು ರೀಸನಿಂಗ್ ಟೈಪ್ ಆಫ್ ಆನ್ಸರ್ಸ್ಗಳಿಗೆ ತುಂಬಾ ಬೆಸ್ಟ್ ಆಗಿದೆ. ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನಿಮಗೆ ಆನ್ಸರ್ಸ್ ಬೇಕಿದ್ರೆ ಇದು ತುಂಬ ಬೆಸ್ಟ್ ಆಗಿದೆ. ಹಾಗೂ ರಿಸರ್ಚ್ ಮತ್ತು ಅಕಾಡೆಮಿಕ್ಗೆ ತುಂಬಾ ಬೆಸ್ಟ್ ಅನ್ಸೋದು ನಿಮಗೆ deepseek. ChatGPTಗಿಂತ deepseek ತುಂಬಾ ಸಖತ್ತಾಗಿರೋ ಆನ್ಸರ್ಸ್ಗಳನ್ನ ಈ deepseek ಕೊಡುತ್ತೆ. ನೀವು ಟ್ರೈ ಮಾಡಬಹುದು. chatgpt ಬಂದು ಕಾಂಟೆಂಟ್ ರೈಟಿಂಗ್ಗೆ, ಸ್ಕ್ರಿಪ್ಟ್ ರೈಟಿಂಗ್ಗೆ, ಅದಾದಮೇಲೆ ಕೋಡಿಂಗ್ಗೆ, ಪ್ಲಸ್ ನಿಮಗೆ ಕ್ಯಾಶುವಲ್ ರೈಟಿಂಗು, ಈ ಥರ ನಾವು ಹೇಗೆ ಮಾತಾಡ್ತೀವಿ ಅದ್ರ ಬಗ್ಗೆ ನೀವೇನಾರ ಸ್ಕ್ರಿಪ್ಟಿಂಗ್ ಮಾಡಬೇಕಂತಂದರೆ ಈ chatgpt help ಮಾಡುತ್ತೆ. ಈ AI based chat ಬಾಟ್ಗಳು ನಿಮ್ಮ ಡೇ ಟು ಡೇ ಲೈಫ್ನಲ್ಲಿ ತುಂಬಾ ಉಪಯೋಗ ಆಗುತ್ತೆ. ನೀವೇನಾದರೂ ಕಾಂಟೆಂಟ್ ಕ್ರಿಯೇಷನ್ ಅಥವಾ ಮಾರ್ಕೆಟಿಂಗ್ ಅಥವಾ ಸೇಲ್ಸಲ್ಲಿ ಒಂದು ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡಬೇಕಾದ್ರೆ ಇಲ್ಲಿ ನೀವು ಆನ್ಸರ್ಸ್ಗಳನ್ನ ಕೇಳಿಕೊಂಡು ಯಾವ ರೀತಿ ಡಿಫ್ರೆಂಟ್ ಟೈಪ್ ಆಫ್ ನಿಮ್ಮ ತಲೆಯಲ್ಲಿ ಒಂದಿರುತ್ತೆ, ಅದಕ್ಕೆ ಡಿಫ್ರೆಂಟ್ ಟೈಪ್ ಆಫ್ ಆನ್ಸರ್ಸ್ ಬೇಕಿರುತ್ತೆ, ಅದನ್ನೆಲ್ಲ ಈ chatgpt ಮತ್ತು deepseekಗಳು ಕೊಡುತ್ತೆ. ನಿಮ್ಮ ಡೇ ಟು ಡೇ ಲೈಫಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ವರ್ಕ್ ಲೋಡ್ನ ಕಮ್ಮಿ ಮಾಡಿ ಹಾಗೂ ಪ್ರೊಡಕ್ಟಿವಿಟಿ ಆಫ್ the ವರ್ಕ್ನ ಇನ್ಕ್ರೀಸ್ ಮಾಡೋದಕ್ಕೆ ಈ AI chat ಬಾಟ್ಗಳು ತುಂಬಾ ಹೆಲ್ಪ್ಫುಲ್ ಆಗಿದೆ. ನೀವೇನಾದರೂ ಈ ಚಾಟ್ ಬಾಟ್ಗಳನ್ನ ಯೂಸ್ ಮಾಡ್ತಿದ್ರೆ ಕಮೆಂಟ್ ಮಾಡಿ, ನೀವು ಎಷ್ಟು ಸಲ ಯೂಸ್ ಮಾಡಿದ್ದೀರಾ, ಏನು ಮಾಡಿದ್ದೀರಾ ಅಂತ. ಈ ವಿಡಿಯೋ ನಿಮ್ಮ ಡೇ ಟು ಡೇ ಲೈಫಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಚಾಟ್ ಬಾಟ್ಗಳನ್ನ ಯೂಸ್ ಮಾಡಿ, ನಿಮಗೆ ತುಂಬಾ ಇನ್ಫಾರ್ಮೇಷನ್ಸ್ಗಳು ಸಿಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ, ವಿಡಿಯೋನ ಇಲ್ಲಿಗೆ ಮುಗಿಸೋಣ.